ಇನ್ನ ಎಲ್ಲಿ ಕರ್ಕೊಂಡು ಹೋಗ್ತೀಯ ಸಾಕಮ್ಮ? ಅಯ್ಯೋ ಅಯ್ಯೋ, ರಾಸ್ ದೂರ ಬಂದಂಗತ್ತಮ್ಮ, ಕಾಲೆಲ್ಲ ನೋಯ್ತವೆ. ಅಯ್ಯೋ ನಡಿಯಜ್ಜಿ, ಅಲ್ಲಿ ಬದನೆಕಾಯಿ ಇದಾವೆ. ಈಗ ಆ ಗಿಡ ಐತಲ್ಲ, ಅದ್ರ ಆ ಕಡೆಗೆ ಬದನೆಕಾಯಿ ಇದಾವೆ, ಒಂದೆರಡು ಕಿತ್ಕೊಂಡು ಆ, ಅಲ್ಲಿ ಆ ಅಣ್ಣ ಇರ್ತಾನೆ ಅನ್ಸುತ್ತೆ, ಅವ್ನು ಕೇಳೇ ಕಿತ್ಕಮನ ತಿರನ, ಇಲ್ದಿದ್ರೆ ಕಿತ್ಕಮನ ಆಮೇಲೆ ಹೇಳಕ್ಕಾಗುತ್ತೆ. ನಡಿ. ಏ ನನ್ಗಂತೂ ಸುಸ್ತಾತಮ್ಮಂಗೆ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬರೋವಷ್ಟೊತ್ತಿಗೆ. ಹ್ಮ್ ಬಾ, ಒಂದಿಷ್ಟು ಸೊಪ್ಪಿದ್ರೆ ಹಂಗೆ ಕಿತ್ಕೊಂಡು ಹೋಗಿರ್ಲಿಲ್ಲ ಐತಲೇನೆ, ಹತ್ತಿ ಗಿಡ ಪತ್ತಿ ಗಿಡದಾಗ ಇರುತ್ತೆ. ಹ್ಮ್ ನಡಿ, ಇವತ್ತಿನ್ನೇನು ಕೆಲಸ ಐತಿ? ಇವಾಗ ಒಂದಿಟ್ಟು ಸೊಪ್ಪು ತರಕಾರಿ ಎಲ್ಲಾನ ಒಂದಿಟ್ಟು ಇಲ್ಲೆಲ್ಲಾನ ಕಿತ್ಕೊಂಡು ಹೋದ್ರೆ ಇನ್ನೇನು ಇನ್ನೊಂದು ಎರಡು ಮೂರು ದಿವಸಕ್ಕೆ ಯಾಕೂ ಬರಕ್ಕೆ ಬರಂಗಿರಲ್ಲ. ಹಾ ಅದು ಸರಿನೇ. ಸರಿ ಬಾ. ಇದೇನಿದು ಈ ಗಿಡಗಳು ಇಷ್ಟೊಂದು ಗುಂಪಾಗಿದಾವೆ, ಇದ್ರಾಗ ಯಾತ್ರವನ್ನ ಇದ್ಗಿದ್ದಾವೆ. ಅಯ್ಯೋ ನಡಿಯಜ್ಜಿ, ನಾವ್ ಎಷ್ಟು ದಿನ ಓಡಾಡಿಲ್ಲ ಇಲ್ಲಿ, ಯಾತ್ರ ಬರೋದು ಇಲ್ಲ. ನಡಿ. ಹಾ ಇದೇನೇನೇನು ಕಾಣಲ್ಲ ಹುಲಿ ಸಿಂಹ ಬರಕ್ಕೆ. ಅಯ್ಯೋ ಅಯ್ಯೋ ದೇವ್ರೆ, ಈ ಕದಜಿ ಕು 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 ಇದು ಆ, ಆ, ಹಂದಿ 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 ಬಂತು ಹಂದಿ ಬಂತು, ಓಡಗಜ್ಜಿ ಓಡಗಜ್ಜಿ. ಅಯ್ಯಮ್ಮ ಅಯ್ಯಮ್ಮ, ಅಜ್ಜಿ ಇದೇನಜ್ಜಿ ಹಿಂಗ್ ಗೊತ್ಬಿಡ್ತು ಕದ್ರಜ್ಜಿ. ಅಮ್ಮ ಅಯ್ಯೋ ಎದ್ದಳಜ್ಜಿ ಜಲ್ದು, ಇದ್ಯಾವ್ದಿದು ಒಂದಿ ಎಲ್ಲಿತ್ತಪ್ಪ ಈ ಕಾಡಂದಿ? ಯಪ್ಪ ದೇವ್ರೇ. ಅಮ್ಮ ಇದೇನೇ ಸಾಕಮ್ಮ ಈ ಒಂದಿ ಹಿಂಗೆ ಓಡಿಸ್ಕೊಂಬತ್ತಿ ತಗ, ಅಲ್ಲಿಂದ ಕಡಿತ್ಲಾಗೆ ನೋಡ್ತೈತಿ ನಮ್ಮನೇನೆ. ಅಯ್ಯೋ ದೇವ್ರಿ, ತಿರ್ಗಾ ಓಡಿಸ್ಕೊಂಡ್ ಬರ್ತೇನೆ. ನಡಿ ಸಾಕಮ್ಮ, ನನ್ಗೆ ಯಾಕೋ ಭಯವಾಗ್ತೈತಿ, ಆಮೇಲೆ ಕಡ್ದ್ ಗಿಡ್ದಾತು ಇವಾಗ ಗುದ್ಕೊಂಡೋಗೈತಿ, ಯಾಕೋ ಇತ್ಲಾಗೆ ತಿರ್ಕೊಂಡೈತಿ. ಹಾ ಏನ್ ಮಾಡುತ್ತೋ ಏನೋ ಯಪ್ಪ, ಕಾಡಂದಿ ಬೇರೆ ಮೊದ್ಲೇನೆ, ಆಮೇಲೆ ಬಂದು ಅಲ್ಗಿಲ ಕಡಿದ್ರೆ ಏನ್ ಮಾಡ್ತೀಯ? ಹಾ ಅಯ್ಯೋ ಭಯವಾಗ್ತೈತ್ ಕಣೆ ಸಾಕಮ್ಮ, ನಡಿಯೇ ಜಲ್ದಿ ಒಡಗನ ಒಡಗ ನಡಿಯೇ ಸಾಕಮ್ಮ. ಬತ್ತೈತ್ ಕಣೆ, ಬತ್ತೈತಿ ಬತ್ತೈತಿ ನಮ್ಮಿಂದನೇ. ಅಯ್ಯೋ ದೇವ್ರೇ ನಡಿಯೇ ಜಲ್ದು ಯಪ್ಪ. ಇದೇನಜ್ಜಿ ಹಿಂಗ್ ದುರ್ಗುಟ್ಕೊಂಡು ನೋಡ್ತೈತೆ ಒಂದಿ ನಮ್ಮನೆ ತಿಮ್ಮದ್ರಾಗೆ. ಅಯ್ಯಪ್ಪ ಕಾಡಂದಿ ಇದು ಎಲ್ಲಿತ್ತ ಮರಯ್ಯ? ಇದ್ರೆ ಇದ್ಯಾಕೆ ಹಿಂಗ್ ಓಡಿಸ್ಕೊಂಡ್ ಬತ್ತೈತಿ? ಅಲ್ಲ ಮುಂದಕ್ಕೆ ಹೋಗಿದ್ದು ಹೋಗ್ಬೇಕು ತಾನೆ ಸುಮ್ಮನೆ, ತಿರ್ಕೊಂಡು ತಿರ್ಗ ನಮ್ಮನ್ ಕಡೆಗೆ ಬತ್ತೈತಿ. ಅಯ್ಯೋ ದೇವ್ರೇ, ಬಾರಜ್ಜಿ ಒಳಗನ ಜಲ್ದ್ ಬಾ. ಅಯ್ಯೋ ಬಂತು ಬಂತು ನಡಿಯ ಸಾಕಮ್ಮ ಬಂತು. ಅಯ್ಯೋ ದೇವ್ರೇ, ಅಮ್ಮ ಸಾಕಮ್ಮ, ಅಲ್ಲಿಂದ ನಡ್ಕೊಂಬಂದೆ ನನಗೆ ಸುಸ್ತಾಗೈತಿ, ಇನ್ನ ಇಲ್ಲಿ ಹಿಂಗ್ ಓಡಿಸ್ತಾ ಇದೆಯಲ್ಲೇ, ಇದ್ಯಾವ್ದೇ ಅಂದಿ ಅಮ್ಮ, ನನ್ನ ಕೈಲಾಗಲ್ಲ ಕಣೆ ಸಾಕಮ್ಮ. ಇಲ್ಲೆಲ್ಲ ನಾ ಕುಕ್ಕಮ್ಮನ ಕಣೆ, ಬಜ್ಜಿ ಕೆಮ್ಮನ ಮರದಡಿಕ್ ನಡಿಯೇ ನಡಿಯೇ, ಅಲ್ಲಿ ಯಾವ್ದೋ ಹುಣಸೆ ಮರ ಐತಿ ನಡಿಯೇ, ಕೆಳಗೆ ಐತಿ ನಡಿಯೇ, ಮ್ಯಾಕನ ಹತ್ ಕುಕ್ಕಮ್ಮನ ಯಪ್ಪ. ಅಯ್ಯೋ ದೇವ್ರೇ, ಬಂತು ನಡಿಯೇ ಸಾಕಮ್ಮ. ಅಯ್ಯೋ ಓಡಜ್ಜಿ ಓಡು. ಅಯ್ಯೋ ನನ್ನ ಕೈಲಿ ಆಗ್ತಿಲ್ಲ ಕಣೆ ಸಾಕಮ್ಮ. ಅಮ್ಮ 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 ಅಮ್ಮ, ಅಯ್ಯೋ ಊರಾಗಿಂದ ಹೊಲ್ತಕ್ ನಡ್ಕೊಂಬರೋಷ್ಟೊತ್ತಿಗೆ ನನಗೆ ಸುಸ್ತಾಗೋಗಿತ್ತು ಅಂತದ್ರಾಗೆ ಈಗ ಓಡು ಅಂದೆ. ಅಯ್ಯೋ ವಯಸ್ಸಾಗೈತೆ ಕಣೆ ಸಾಕಮ್ಮ, ನಿನ್ನಂಗೆ ನನಗಿನ್ನು ವಯಸ್ಸಿಲ್ಲ ಅಮ್ಮ, ನನ್ ನಡಿಯಕ್ಕಾಗಲ್ಲ, ಇಲ್ಲ ಕೂತ್ಕೊಂಡ್ಬಿಡ್ತೀನಮ್ಮ. ಅಯ್ಯೋ ಅಜ್ಜಿ, ಅಂದಿ ಏನಾನ ಓಡಿಸ್ಕೊಂಬಂದು ನಿನ್ನೇನ ಕಡ್ದು ಗಿಡದ್ರೆ ಏನ್ ಮಾಡ್ತೀಯ? ಹಾ ಎದ್ದಳು. ಅಯ್ಯೋ ಮೊದ್ಲೇ ಅದು ಈ ಕಡೆಗೆ ಬತ್ತೈತೆ, ಎದ್ದಳಜ್ಜಿ ಹೋಗೋಣ, ಎದ್ದಳು ಜಲ್ದಿ ಹೋಗೋಣ.
ಅಮ್ಮ, ಅಯ್ಯೋ ಆಗಲ್ಲ ಕಣೆ ಸಾಕಮ್ಮ, ಆಗಲ್ಲ. ಬಂತು ಹಂದಿ ಬಂತು. ಅಯ್ಯಯ್ಯಪ್ಪ, ನಾನಂತೂ ಓಡೋಗ್ತೀನಿ, ಹೆಂಗಾದ್ರೂ ಮಾಡ್ಕೆ ನೀನು ಇಲ್ಲೇ ಕುಕ್ಕರಿಸ್ಕೊಂಡು ಬಂದೆ. ನನ್ನ ಕಡ್ದು ಏನಾರು ಮಾಡಿರೆ ನನ್ ನನ್ನ ಜವಾಬ್ದಾರಿ ಅಲ್ಲ, ಏನಾದ್ರೂ ಮಾಡ್ಕ. ಎದ್ದು ಬಂದ್ರೆ ಸರಿ, ಇಲ್ದಿದ್ರೆ ಏನೂ ಇಲ್ಲ. ಆ ಒಂದಿ ಇಲ್ಲೇ ನಿನ್ನ ಕಡ್ದು ಸಾಯಿಸ್ಬಿಡುತ್ತೆ. ಹಾ, ನನ್ಗೇನಂತೆ, ನಾನಂತೂ ಓಡೋಗ್ತೀನಪ್ಪ. ಅಯ್ಯಪ್ಪ ಅಯ್ಯಪ್ಪ, ಇದೆಲ್ಲ ಸವಾಸಕ್ಕೆ ಬಂದ್ವಲ್ಲಪ್ಪ, ಬೈಗಾತು ಬೇರೆ, ಅಲ್ಲೇ ಕತ್ಲಾಗ ಒತ್ತಾತು, ಇಲ್ಲಿ ಯಾರೂ ಇಲ್ಲ ಗಂಡಸರು ಒಬ್ರು. ಅಯ್ಯೋ, ಯಾರನ್ನ ಇದ್ದೀರೇನಪ್ಪ, ಬರ್ರಪ್ಪ ಕಾಪಾಡ್ರಪ್ಪ, ಹಂದಿ ಬಂದು ಓಡಿಸ್ಕೊಂಬತ್ತೈತೆ ನಮ್ಮನ್ನ. ಅಯ್ಯೋ ಅಯ್ಯೋ ಸಾಕಮ್ಮ, ಬಂತು ಕಡೆ ಹಂದಿ. ಅಯ್ಯೋ ಬಂತು ಅಂತ ಅಲ್ಲೇ ಕುಕ್ಕ ಕಡಿತೈತಿ. ನಡಿಯೇ ನಡಿಯೇ ಜಲ್ದು. ಅಯ್ಯೋ ಸಾಕಮ್ಮ, ನನ್ ಬಿಟ್ಟು ಹೋಗ್ತೀಯಲ್ಲೇ, ಬಂದೇ ಇರೇ. ಓಡು ಸಖಿ, ಓಡೆ ಓಡೆ ಸಖಿ ಜಲ್ದು. ಅಯ್ಯೋ ಏನೇ ಇದು, ನಡಿಯೇ, ಹುಣ್ಸೆ ಮರ ಐತಲ್ಲ ಅಲ್ಲಿಗೆ ಹೋಗನ್ ನಡಿಯೇ. ಅಪ್ಪ ದೇವ್ರಿ, ಅಯ್ಯೋ ಕೆಳಗಿದ್ರೆ ಅಂತ ಒಂದಿ ಅಂತೂ ಸ ಖಂಡಿತ ಬಿಡಲ್ಲ. ಬಾರಜಿ, ಮರದ ಮ್ಯಾಕತ್ತನ ಬಾ. ಅಮ್ಮ, ಇದೆಂತ ಅಂದಿನಪ್ಪ, ಹಿಂಗ್ ಓಡಿಸ್ಕೊಂಬರುತ್ತೆ ಹೆಂಗಸ್ರು ಕಂಡ್ರೆ. ಹಾ ಇಮ್ಮ, ಅಯ್ಯೋ ಕತ್ಲಾಗ ಒತ್ತಾತು. ಈ ಅಜ್ಜಿ ಎಲ್ಗೋದ್ಲಪ್ಪ? ಕದ್ರಜ್ಜಿ ಕದ್ರಜ್ಜಿ ಹತ್ತದೆ ಮರನ? ಲೇ ಸಾಕಮ್ಮ, ಹೆಂಗೆ ಹತ್ತದು? ನನ್ನ ಕೈಲಿ ಆಗಲ್ಲ ಕಣೆ ಹತ್ತಕ್ಕೆ. ಅಮ್ಮ, ಆ ಹತ್ತದಿದ್ರೆ ಅಲ್ಲೇ ಹಂದಿ ಕುಟೆ ಕಡಿಸ್ಕೆ, ಅಲ್ಲೇ ಕುಕ್ಕ. ನನಗೇನಂತೆ, ಕೊಂಬೆ ಹಿಡ್ಕೊಂಡು ಹತ್ತು ಜಲ್ದು. ಹೆಂಗು ಕೆಳಗಿದಾವೆ ರೆಂಬೆಗಳು, ನಾನು ಹತ್ಲಿಲ್ವೇ, ಹಂಗೆ ಹಿಡ್ಕೊಂಡು ಹತ್ತು, ಇಲ್ದಿದ್ರೆ ಏನಿಲ್ಲ, ನೀನು ಗುಳಿಗಾಲ ಇಲ್ಲ. ಹತ್ತಜ್ಜಿ ಜಲ್ದು, ಬಂತು ಅಲ್ಲಿ ಹಿಂದೆ. ಅಯ್ಯೋ ದೇವ್ರಿ, ಅಜ್ಜಿ ಗೊತ್ತೈತಿ, ಹಂದಿ ಬಂದೇ ಬಿಡ್ತು, ಹತ್ತು ಜಲ್ದು ಹತ್ತು. ಹಿಡ್ಕಳೆ ಹಿಡ್ಕಳೆ ಸಾಕಮ್ಮ, ಜಾರ್ಗಿರ್ ಬಿದ್ಗಿದ್ದನು. ಅಮ್ಮ ಹತ್ತು ಹತ್ತು, ನಿಧಾನಕ್ಕೆ ಹತ್ತು, ಆಮೇಲೆ ನನ್ನ ಸೇರಿಸಿ ಎಳೆದು ಬೀಳಂಗ್ ಮಾಡಿ ಆ ಕೆಳಕ್ಕೆ, ನಿಧಾನಕ್ಕತ್ತು. ಅಮ್ಮ ಅಯ್ಯೋ ಯಪ್ಪ, ಅಲ್ಲೋಡಜ್ಜಿ ಒಂದಿನ ತಿರ್ಗಾ ಹಿಂದೆನೆ ಬಂದಿರೋದು ಇದೆಯಂತ ಅಂದಿ. ಇದು ಏನ್ ಇದೆ ನೀನು ನಮ್ಮನೆ ತಿಮ್ಮತ್ತ? ಏ ಹುಲಿನೋ ಸಿಂಹನೋ ಆದ್ರೆ ಬಿಡಪ್ಪ, ಅವು ಮಾಂಸ ತಿಂತವೆ, ಅದಕ್ಕೆ ಓಡಿಸ್ಕೊಂಬತ್ತವೆ ಅನ್ಬೋದು. ಈ ಹಂದಿ ಯಪ್ಪ ನಮ್ಮನ್ನು ಓಡಿಸ್ಕೊಂಬತ್ತೈತೆ, ಇದಕ್ಕೇನು ಎಲ್ಲೂ ಒಟ್ಟಿಗೆ ಆಹಾರ ಸಿಕ್ಕಿಲ್ವೋ ಏನೋ, ಅದಕ್ಕೆ ನಮ್ಮನೆ ತಿಂಬನ ಅಂತ ಬತ್ತೈತೆ. ಅಯ್ಯಪ್ಪ, ಅಯ್ಯೋ ದೇವ್ರೇ, ಯಪ್ಪ, ಅಯ್ಯೋ ದೇವ್ರೇ, ಇದೇನು ಇದು ಸಾಕಮ್ಮ ಹಿಂಗ ಸುತ್ತಲೇ ಇದು? ಅಯ್ಯೋ ನೀನು ಹೇಳ್ದಂಗೆ ಇದಕ್ಕೆ ಒಟ್ಟಿಗೆ ಹತ್ತು ಸಿಕ್ಕಿಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗ್ ಬಡ್ಕೊಂತೈತೆ. ಏ ಹಂದಿ ಹಂದಿ ಹೋಗಪ್ಪ, ನಮ್ಮ ಮನುಷ್ಯರು ಕಣೋ, ಹೋಗಪ್ಪ, ನಮ್ಮನ್ನ ತಿನ್ಬೇಡ, ನಮ್ಮನ್ನ ಎದುರಿಸ್ಬೇಡ, ಕತ್ಲಾಗ ಒತ್ತಾಯ್ತು. ಅಯ್ಯೋ ಹೋಗೋ ಹೋಗೋ ಅಂದಿರಯ್ಯ, ಹೋಗೋ. ಸುಮ್ಮನಿರಜ್ಜಿ, ಸುಮ್ಮನೆ ಮಾತಾಡ್ಬೇಡ, ಹೋಗುತ್ತೆ. ಮಾತಾಡಿದ್ರೆ ನಾವ್ ಇಲ್ಲೇ ಇದ್ದೀವಿ ಅಂತ ಅದು ತಿರ್ಗಾ ಹೋಗಲ್ಲ, ಇಲ್ಲೇ ಕೆಳಗೆ ಕುಕ್ಕೊಂಡಿರುತ್ತೆ ಆಮೇಲೆ. ಹಾ ಅಯ್ಯೋ ದೇವ್ರೇ, ಏನಜ್ಜಿ ಹಿಂಗಾಗೋಯ್ತು? ಅಯ್ಯೋ ಎಂದಿ ಇದೇನಪ್ಪ ಇದು, ಹೋಗ್ತಾನೆ ಇಲ್ಲ, ಅಲ್ಲೇ ನಿಂತ್ಕೊಂಡೈತೆ. ಈಗ ಯಾರು ಇಲ್ಲ, ಯಾರೂ ಇಲ್ವಲ್ಲಪ್ಪ ನಮ್ಮನ್ನ. ಹೆಂಗಪ್ಪ ಕೆಳಕ್ಕಿಳಿಯೋದು? ಈ ಮರದಿಂದನ ಹತ್ತದೇನ ಹೆಂಗ ಹತ್ಬಿಟ್ವಿ, ಈಗ ಇಳಿಯೋದು ಹೆಂಗೆ ಅಂತ ಚಿಂತೆ ಆಗೈತೆ. ಅಯ್ಯೋ ಯಾರಾದ್ರೂ ಇದ್ದೀರೇನಣ್ಣ? ಹಂದಿ ಬಂದು ನಮ್ಮನ್ನು ಓಡಿಸ್ಕೊಂಡ್ ಬಂದೈತೆ, ನಮ್ಮ ಹಿಂದೆ ಬಂದು ಕಾಟ ಕೊಡ್ತೈತೆ. ಯಾರಾದ್ರೂ ಇದ್ರೆ ಬರ್ರಿ ಅಣ್ಣ, ಅಕ್ಕೋ, ಯಾರ ಇದ್ದೀರ ಇದ್ದೀರಾ? ಬರ್ರಿ ಬರ್ರಿ, ನಮ್ಮನ್ನು ಕಾಪಾಡ್ರಿ, ನಾವು ಮರದ ಮೇಲೆ ಇದ್ದೀವಿ. ಯಾರನ್ನ ಬಂದ್ರೆ ಸಾಕಮ್ಮ, ಯಾರು ಸುಳಿವೇ ಇಲ್ವಲ್ಲೇ. ಅಯ್ಯೋ ದೇವ್ರೇ, ಕತ್ಲಾಗ ಒತ್ತಾಯ್ತು ಅಲೇನೆ, ಅಲೆ ಸೂರ್ಯ ಮುಳುಗೆವನೆ. ಯಪ್ಪ, ಈಗೇನೇ ಮಾಡೋದು? ಕೆಳಕಿಳಿಯಕ್ಕೆ ಈ ಹಂದಿ ನನ್ನ ಮಗ ನಿನ್ನೂ ಇಲ್ಲೇ ಐತೆ. ಹ ಈಗ ಏನಾರ ಕತ್ಲಾದ್ರೆ ಏನು ಮಾಡೋದು? ಹಾ ಅಬ್ಬ, ಸದ್ಯ ಹೋಗ್ತಾ ಐತೆ ಹಂದಿ. ಸುಮ್ಮನಿರಜ್ಜಿ, ಮಾತಾಡ್ಬೇಡ, ಆ ಹಂದಿ ಹೋಗ್ಲಿ ಹಸಕ್ಕೆ. ಹ್ಞೂ ಕಣಿ, ಹ್ಞೂ ಕಣಿ, ಹೋಗ್ತೈತೆ ಸದ್ಯ. ಹೋದ್ರೆ ಹೋಗ್ಲಿ ಹೋಗ್ಲಿ, ನಾವು ಕೆಳಕಿಳಿದು ಮಂತಕ್ಕೆ ಹೋಗೋಣ ಜಲ್ದು. ಯಾವ ತರಕಾರಿ ಬೇಡ, ಯಾವ ಸೊಪ್ಪು ಬೇಡ. ಅಮ್ಮ, ಅಯ್ಯೋ ದೇವ್ರೇ, ನಾನು ಎಂದೆಂದು ನನ್ನ ಜೀವನದಾಗೆ ಎಂದೆಂದು ಇಷ್ಟು ಸುಸ್ತಾಗಿರ್ಲಿಲ್ಲ. ಯಪ್ಪ ದೇವ್ರೇ, ಜೀವನೇ ಹೋಗಿ ಬಂದಂಗೆ ಆಯ್ತಲ್ಲೇ ಸಾಕಮ್ಮ. ಅಯ್ಯಪ್ಪ, ಇದೆಂತ ಅಂದಿನೇ ಸುಡ್ಗಾಡು ಅಂದಿ. ನಾವು ಯಾಕಾದ್ರೂ ಬಂದ್ವು ಅದು ಬೈನತ್ನಾಗ. ಯಪ್ಪ, ಇವಾಗ ಹೆಂಗೆ ಇಳಿಯೋದು? ಹಾಂ, ನನಗಂತೂ ಇಳಿಯೋಕೆ ಗೊತ್ತಿಲ್ಲ, ಹೆಂಗೆ ಇಳಿಯೋದು? ಹಾಂ, ಇಳಿಯಕ್ಕೆ ಹೋಗಿ ನನ್ನ ಜಾರ್ ಬಿದ್ದು ಕೈ ಕಾಲೇನ ಮುರ್ಕೊಂಡ್ರೆ ಯಪ್ಪ, ನನಗೆ ಯಾರೂ ಇಲ್ಲ ನೋಡ್ಕೊಂಬರು ಸಾಕಮ್ಮ. ಹಾಂ, ಒಂದು ದೊಡ್ಡ ನೂರು ನೀರು ಕೊಡೋರು ಇಲ್ಲ ಅಮ್ಮ. ಈಗ ಅಂದಿ ಏನೋ ಹೋಯ್ತು, ಇಲ್ಲಿಂದ ಕೆಳಕ್ಕೆ ಇಳಿದ್ ಮನೆಗೆ ಹೋಗೋದು ಹೆಂಗಜ್ಜಿ? ಹಾ ಯಪ್ಪ, ಇಳಿಯಕ್ ಭಯವಾಗ್ತೈತಲ್ಲ ಜಿ. ಅಯ್ಯೋ ದೇವ್ರಿ, ಇದು ಒಳ್ಳೆ ಸವಾಸ ಆಯ್ತಲ್ಲ, ಮರ ಹತ್ತೋದೇನೋ ಹತ್ತು ಬಿಟ್ವಿ, ಈಗ ಇಳಿಯೋದು ಹೆಂಗೆ ಅಂತ. ಅಯ್ಯಯ್ಯೋ, ಇದು ಒಳ್ಳೆ ಪಜಿತಿ ಆಯ್ತಲ್ಲ ಜಿ, ಈಗ ಹೆಂಗಜ್ಜಿ ಇಳಿದು ಹೋಗೋದು? ಕತ್ಲಾಗ್ತಾ ಬಂತು, ಯಾರು ಇಲ್ಲ ಇಲ್ಲಿ. ಏ ಸಾಕಮ್ಮ, ನಾನು ಹೆಂಗಾದ್ರೂ ಮಾಡಿ ನನ್ನ ಇಳಿಸೆ, ಆಮೇಲೆ ನೀನು ಇಳಿವಂತೆ, ನನ್ನ ಇಳಿಸೆ ನಿಧಾನಕ್ಕೆ. ಅಯ್ಯೋ ಅಜಯ್, ನನಗೆ ಇಳಿಯಕ್ಕಾಗಲ್ಲ ಅಂತ ನಾನು ಸಾಯ್ತಾ ಇದ್ದೀನಿ, ನಿನ್ನ ಇಳಿಸ್ಬೇಕಂತೆ. ಆ, ನಿಧಾನಕ್ಕೆ ಇಳಿಯಕ್ಕಾದ್ರೆ ಇಳಿ, ಆಮೇಲೆ ಬಿದ್ಗಿದ್ದು ಸೊಂಟ ಮುರ್ಕೊಂಡು ಕಾಲ್ ಕೈ ಮುರ್ಕೊಂಡಿಯ. ನಾನೇನ ಕಾಲ್ ಕೈ ಮುರ್ಕೊಂಡ್ರೆ ಅಷ್ಟೇನೆ, ನನ್ನ ಸೊಸೆ ಅದನ್ನೇ ಕಾಯ್ತಿರ್ತಾಳೆ, ಮೂಲೆಗೆ ನೂಕಿ ನನ್ನ ಊಟ ತಿಂಡಿ ಕೊಡ್ದೇನೆ ಸತ್ತೋಗ್ಲಿ ಮುದುಕಿ ಅಂತಾನೆ ಬಿಟ್ಬಿಡ್ತಾಳೆ ಅವಳು. ಹಾ, ಗಂಗಿ ಅಂಬಳು. ನಾನು ಮಾತ್ರನ ಆ, ಇಳಿಯಲ್ಲಪ್ಪ, ಕೈ ಕಾಲು ಮುರ್ಕೊಂಡ್ರೆ ಯಾರ ಗತಿ? ಅಯ್ಯೋ ಅಲ್ಲ, ಆ ಹಂದಿ ಓಡಿಸ್ಕೊಂಬರುತ್ತೆ ಅನ್ನೋ ಬೈದಾಗೆ ಅದು ಹೆಂಗ್ ಹತ್ತದ್ವ ಏನೋ ಗೊತ್ತಿಲ್ಲ, ಹತ್ತದೇನೋ ಹತ್ತು ಬಿಟ್ವಿ, ಇಳಿಯೋದು ಹೆಂಗೆ ಅಂಬಂಗ ಆಗೈತಿ ಇವಾಗ. ಅಯ್ಯಯ್ಯೋ, ಇಲ್ಲಿ ಯಾರು ಇಲ್ವಲ್ಲಪ್ಪ. ಈಗ ಏನಾನ ಯಾರು ಬರ್ಲಿಲ್ಲ ಅಂತಂದ್ರೆ ನಾವು ರಾತ್ರಿ ಎಲ್ಲ ಇಲ್ಲೇ ಇರ್ಬೇಕಾಗುತ್ತೆ. ಎದ್ದಾಗ ಯಾರನ್ನ ಬಂದು ಇಳಿಸ್ಕೊಂಬತ್ತಕನ. ಅಯ್ಯಯ್ಯೋ ಅಜ್ಜಿ, ರಾತ್ರಿ ಎಲ್ಲ ಇಲ್ಲೇ ಕುಕ್ಕಬೇಕಾ? ಹುಣ್ಸೆ ಮರ ಬೇರೆ, ದೆವ್ವ ಗಿವ್ವ ಬಂದ್ರೆ. ಹಾ ಹ್ಞೂ ಕಣೆ ಸಾಕಮ್ಮ, ನನಗೂ ಭಯವಾಗ್ತೈತೆ, ಈಗ ಏನೇ ಮಾಡೋದು? ಹಾ ಅಯ್ಯಯ್ಯೋ ಅಯ್ಯಯ್ಯೋ, ಆ ಕತ್ಲಾಗೇ ಬಿಡ್ತು.